ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವಿಚಾರ ಇವತ್ತು ಕೂಡ ಸಮೀಕ್ಷೆಯನ್ನ ಪ್ರಶ್ನಿಸಿದ್ದ ಅರ್ಜಿ ವಿಚಾರಣೆ ಇದೆ. ಅರ್ಜಿ ವಿಚಾರಣೆಯನ್ನು ನಡೆಸಲಿರುವಂತಹ ಹೈಕೋರ್ಟ್ ವಿಭಾಗೀಯ ಪೀಠ sj vibhu bhurkha, ನ್ಯಾಯಮೂರ್ತಿ cm joshi ಅವರ ಪೀಠದಿಂದ ವಿಚಾರಣೆ ನಡೆಯಲಿದೆ. ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯರು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಜಾತಿ ಗಣತಿ ಬಗ್ಗೆ ಇವತ್ತು ಹೈಕೋರ್ಟ್ನಿಂದ ಆದೇಶವನ್ನು ನೀಡಬಹುದಾದ ಸಾಧ್ಯತೆ ಇದೆ. ನೋಡಿ, ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪರ ಮತ್ತು ವಿರೋಧ ಚರ್ಚೆಗಳಾಗಿದೆ. ಕೆಲವು ಪ್ರಬಲ ಸಮುದಾಯದವರು ಈ ಜಾತಿ ಗಣತಿಯಲ್ಲಿ ಒಂದಷ್ಟು ಸಮಸ್ಯೆಗಳಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕೆಲವರು ಜಾತಿ ಗಣತಿಯ ಅವಶ್ಯಕತೆಗೆ ಇರಲಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಈ ಜಾತಿ ಗಣತಿಯಿಂದ ಗೊಂದಲ ಶುರುವಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಲ್ಲದೆ ಇರೋ ಹೊಸ ಹೊಸ ಜಾತಿಗಳನ್ನು ಹುಟ್ಟಾಕ್ತಾ ಇದ್ದಾರೆ, ಇದರಿಂದ ನಮ್ಮ ಜಾತಿಗಳಿಗೆ ಸಮಸ್ಯೆ ಆಗತ್ತೆ. ಇನ್ನು ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನ ಮಾಡುವಂತ ಅವಕಾಶವೇ ಇಲ್ಲ, ಅಧಿಕಾರವೇ ಇಲ್ಲ, ಕೇಂದ್ರ ಸರ್ಕಾರ ಅದನ್ನ ಮಾಡಬೇಕು ಅಂತ. ಇದೆಲ್ಲದರ ನಡುವೆ ಸರ್ಕಾರದ ವಾದ ಇದು ಜಾತಿ ಗಣತಿ ಅಲ್ಲ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಆಗಿದೆ ಅನ್ನೋದನ್ನು ಹೇಳ್ತಾ ಇರೋದು. ಸೊ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಬೇಕು ಅಂತ ಏನು ಹೇಳ್ತಾ ಇದ್ದಾರೋ ಅದಕ್ಕೂ ಕೂಡ ಆಪ್ಷನ್ ಇಲ್ಲ, ಆಧಾರ್ ಕಾರ್ಡ್ನ ನಿಯಮದ ಪ್ರಕಾರವಾಗಿ ಅನ್ನುವಂಥ ಒಂದು ವಾದ ಬೇರೆ ಆಗಿದೆ. ಹೀಗಿರಬೇಕಾದ್ರೆ ಹೈಕೋರ್ಟ್ನ ಮುಂದೆ ಎರಡೂ ಕಡೆಯ ವಾದ ಮತ್ತು ಪ್ರತಿವಾದ ಆಗಿದೆ. ಸೊ ಇದರ ಬೆನ್ನಲ್ಲೇ ಹೈಕೋರ್ಟ್ ಆದೇಶವನ್ನು ಕಾಯ್ದಿರಿಸಿತ್ತು. ಹೈಕೋರ್ಟ್ನಿಂದ ಇವತ್ತು ಆದೇಶವನ್ನು ನೀಡಬಹುದಾದ ಸಾಧ್ಯತೆ ಇದೆ. ಹೈಕೋರ್ಟ್ ಏನು ತೀರ್ಪು ಪ್ರಕಟ ಮಾಡುತ್ತೆ, ಏನು ಆದೇಶವನ್ನು ನೀಡುತ್ತೆ ಅನ್ನೋದು ಬಹಳ ಮುಖ್ಯವಾಗತ್ತೆ ಇಲ್ಲಿ. ಇನ್ನು ಕೆಲವೊಂದಷ್ಟು ಜಾತಿಗಳು ಹುಟ್ಕೊಂಡಿದ್ದು okkaliga ಕ್ರಿಶ್ಚಿಯನು, ಬ್ರಾಹ್ಮಣ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಇದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ ಆ ಜಾತಿಯವರು ಮೀಟಿಂಗನ್ನು ಮಾಡಿಕೊಂಡು ಸಭೆಯನ್ನು ಮಾಡಿಕೊಂಡು ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದಾರೆ. ನಾವು ಯುದ್ಧಕ್ಕೆ ಬಿಲ್ಕುಲ್ ಒಪ್ಪದೆ ಬೇಡ, ನಾಳೆ ದಿನ ಇದು ಸಮಸ್ಯೆ ಆಗ್ಬಿಡತ್ತೆ ಅಂತ ಅದನ್ನೆಲ್ಲ ತೆಗೆದುಹಾಕಬೇಕು ಅಂತ ಈಗಾಗಲೇ 14 ಈ ಹಿಂದೂ ಕ್ರೈಸ್ತ ಜಾತಿಯನ್ನು ನಾವು ತೆಗೆದುಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಆಗಿ 26ಕ್ಕೂ ಹೆಚ್ಚು ಇದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಸೊ ಎಲ್ಲ ಬೆಳವಣಿಗೆಗಳ ನಡುವೆ ಕೋರ್ಟ್ ಮೆಟ್ಟಿಲೇರಿರುವಂಥದ್ದು. ಕೋರ್ಟ್ನಲ್ಲಿ ಇವತ್ತು ಏನು ಆದೇಶ ಪ್ರಕಟ ಆಗತ್ತೆ ಇದು ಬಹಳ ಮುಖ್ಯ ಆಗುತ್ತೆ. ಸರ್ಕಾರದ ಪರವಾದಂಥ ಆದೇಶ ಬಂತು ಅಂತಂದರೆ ಓಕೆ ಫೈನ್, ನೀವು ನಡೆಸ್ತಾ ಇರೋದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಆಗಿರೋದ್ರಿಂದ ನೀವು ನಡೆಸಿ ಅಂತ ಹೇಳ್ತು ಅಂತಂದರೆ ಅದು ಸರ್ಕಾರಕ್ಕೆ ಸಿಗುವಂಥ ಜಯ. ಅಕಸ್ಮಾತ್ ಏನಾದರೂ ಈಗ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಕೆಲವು ಜಾತಿಯವರು, ಅವ್ರ ಪರವಾಗಿ ಏನಾದರೂ ಬಂತು, ಇಲ್ಲ ಇಮಿಡಿಯೇಟ್ ಆಗಿ ಜಾತಿ ಗಣತಿಯನ್ನು ಸ್ಟಾಪ್ ಮಾಡಿ, ಎಷ್ಟು ನಡೆಸಿದ್ದೀರೋ ಅಷ್ಟಕ್ಕೆ ಮುಗಿಸ್ಬಿಡಿ, ನಿಲ್ಲಿಸ್ಬಿಡಿ ಅಂತ ತಡೆ ಏನಾದರೂ ಬಂತು ಅಂದರೆ ಅದು ಸರ್ಕಾರಕ್ಕಾಗುವಂಥ ಹಿನ್ನಡೆ ಆಗಿದೆ. ಗೊಂದಲಗಳ ನಡುವೆಗೆ ಈ ಒಂದು ಜಾತಿ ಗಣತಿ ಪ್ರಾರಂಭ ಆಗಿದ್ದು ಅಂದ್ಕೊಂಡಿದ್ದಂಥ ನಿರೀಕ್ಷೆಗೆ ತಕ್ಕಂಥ ರಿಸಲ್ಟ್ ಇನ್ನೂ ಬಂದಿಲ್ಲ ಬೇರೆ. ಇದರ ನಡುವೆ ಹೈಕೋರ್ಟ್ನ ಇವತ್ತಿನ ತೀರ್ಪು ಏನಾಗುತ್ತೆ ಅನ್ನೋದೊಂದು ಕುತೂಹಲ ಇದೆ. ಹೈಕೋರ್ಟ್ನಲ್ಲಿ ಯಾವ ಥರದ ತೀರ್ಪು ಬರಬಹುದು ಅನ್ನೋದೊಂದು ಪ್ರಶ್ನೆ ಇದೆ, ನೋಡಬೇಕಾಗತ್ತೆ. ಮಧ್ಯಾಹ್ನದ ನಂತರ ತೀರ್ಪು ಪ್ರಕಟ ಆಗಬಹುದಾದ ಸಾಧ್ಯತೆಗಳು ಇದೆ.